ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರ? ನಾವು ಕೂಡ ಆರಾಮದೇವಿ ನೋಡ್ರಿ. ಊರಿಗೆ ಬಂದ ಮೂರನೇ ದಿನದ vlog ನೋಡ್ರಿ. ಬೆಳಗ್ಗೆ ಟೈಮು 8:35 ಆಗಿದೆ, 8:35 ಆಗಿದೆ. ಇವಾಗ ಸ್ನಾನ ಆಯಿತು, ಈಗ ಎದ್ದೆ. ಎದ್ದುಕೊಂಡು ಅಮ್ಮ ನೀರು ರೆಡಿ ಇಟ್ಟಿದ್ಲು, ಸ್ನಾನ ಮಾಡ್ಕೊಂಡು ಹೋಗಂತ ಹೇಳಿ ಅಂದರು. ಎದ್ದು ಸ್ನಾನ ಮಾಡಿ ಇವಾಗ ರೆಡಿಯಾಗಿದ್ದೀನಿ ನೋಡಿರಿ. ಕೋಲ್ಡ್ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ಸ್ನೇಹಿತರೆ ಇಲ್ಲಿ. ನಮ್ಮ ಹತ್ರ ಅಷ್ಟೊಂದಿಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹತ್ರನೇ ಜಾಸ್ತಿ ಕೋಲ್ಡ್ ಇರ್ತಿತ್ತು, ಇಲ್ಲೇ ಜಾಸ್ತಿ ಕೋಲ್ಡ್ ಇದೆ. ನನಗಂತೂ ಸಿಕ್ಕಾಪಟ್ಟೆ ಚಳಿ ಅನ್ನಿಸ್ತಾ ಇದೆಯಪ್ಪ, ಅದಕ್ಕೆ ಲೇಟಾಗಿದ್ದೆ ನಾನು. ನೋಡಿ ಇದು ಸೀರೆ ಅಮ್ಮಂದು, ನಿನ್ನೆ ಒಂದು ತೋರಿಸಿದ್ನಲ್ವಾ ನೋಡಿ, ಇದು ಅಮ್ಮನ ಸೀರೆ. ಇದು ಹೇಗಿದೆ? ನನಗಂತೂ ಕಲರ್ ಇಷ್ಟ ಇದೆ, ಆದರೆ ಬಾರ್ಡ್ರ್ ಇಷ್ಟ ಆಗ್ತಾ ಇಲ್ಲ ನನಗೆ. ಬಾರ್ಡ್ರ್ ಬೇರೆ ಆಗಬೇಕಾಗಿತ್ತು. ನೋಡಿ ಈ ಥರ ಇದೆ ಬಾರ್ಡ್ರ್. ನನಗೆ ಕಲರ್ ಸಿಕ್ಕಾಪಟ್ಟೆ ಇಷ್ಟ. ಸ್ಕೈ ಬ್ಲೂ ಅಂದರೆ ನನ್ನ favourite. Sky blue and maroon colour, sky blue colour ಅಂದ್ರೆ ನನ್ನ ಫೇವ್ರೇಟ್ ಕಲರು. ಅದಕ್ಕೆ ಈ colour blouse, maroon colour blouse ಹಾಕ್ಕೊಂಡಿದ್ದೀನಿ, ಇದಕ್ಕೆ ಕಾಂಬಿನೇಷನ್ ಕಲಿತೈತೆ ಅಂತ ಹೇಳ್ಬಿಟ್ಟು. ನೋಡಿ ಸೀರೆ ಹೇಗೆ ಅನಿಸ್ತಾ ಇದೆ ಹೇಳಿ. ಓಕೆ, ಅಮ್ಮ ಏನೇನೋ ಮಾಡಕತ್ತ ಮನೆಯಲ್ಲಿ, ತಾಲಿಪಟ್ಟು ಮಾಡೋಣ ಅಂತ ಹೇಳಿದ್ದಾರೆ. ಇವತ್ತಿನ ಟಿಫಿನ್ ತಾಲಿಪಟ್ಟು. ಹೆಂಗೆ ಅನಿಸ್ತಾ ಇದೆ ಸೀರೆ ಸ್ನೇಹಿತರೆ ಹೇಳ್ರಿ. ಸುಮ್ಮನೆ ಸಾದಾ ಈ ಥರ ಸಾದಾ ಸೈಡ್ ಹಚ್ಚಿದ್ದೀನಿ. ಸಿಕ್ಕಾಪಟ್ಟೆ ಕೋಲ್ಡ್ ಇದೆಯಪ್ಪ, ನನಗಂತೂ ಫುಲ್ ಚಳಿ ಆಗ್ತಾ ಇದೆ. ಬರ್ರಿ ಅಮ್ಮ ಏನೇನು ಮಾಡಕತ್ತಾಳ ನೋಡೋಣ. ಇನ್ನು ಈಗ ಸ್ನಾನ ಮಾಡಿ ಹೊರ ಬಂದೀನಿ, ಸಿಕ್ಕಾಪಟ್ಟೆ ಕೋಲ್ಡ್. ಆಳ್ವಿ ಮಾಡಿದ್ದಾರೆ, ಆಳ್ವಿ ಮಾಡಿದ್ದಾರೆ, ಆಳ್ವಿ ಕುಡಿಯೋಣ. ಏನು ಮಾಡಕತ್ತೀವಿ? ಹಿಟ್ಟು ಸೋಸೋದು. ಯಾವ ಸೋಸ್ದೀಗ? ಜೋಳದ ಹಿಟ್ಟ, ಗೋಧಿ ಹಿಟ್ಟು, ಜೋಳದ ಹಿಟ್ಟ. ಅದಕ್ಕೆ ಮತ್ತೇನು ಮಿಕ್ಸ್ ಮಾಡ್ತಿ? ಕಡಲೆ ಹಿಟ್ಟು. ನೋಡ್ರಿ ಅಮ್ಮ ಏನೋ ಮಾಡಿದ್ದಾರೆ. ಏನಿದು? ಆಳ್ವಿ, ಆಳ್ವಿ ಮಾಡಿದ್ದಾರೆ ನೋಡ್ರಿ. ಕುಡ್ದ ಶಿವು ನೋಡಿ ಬರ್ರಿ ಆಳ್ವಿ ಕುಡಿಯೋಣ. ನಾನು ಕಾಸ್ಕೊಳೆ. ಓಕೆ ಬರ್ರಿ, ಆಳ್ವಿ ಕಾಸ್ಕೊಂಡೆ ಕುಡಿಯೋಣ. ಸ್ವಲ್ಪ ಹೊತ್ತು ಕುಂತು ಕುಡಿಯೋಣ. ಆಳ್ವಿ ಕುಡಿದು ಏನು ಮಾಡಕತ್ತಾರ ನೋಡೋಣಂತ.
ಸೂಪರ್ ಆಗೈತಿ. ಏಲಕ್ಕಿ ಹಾಕಿದಾರ, ಹಸಿ ಎಲ್ಲ ಖಾಲಿ ಆಯ್ತಂತ ಏಲಕ್ಕಿ ಹಾಕಿದಾರ.
ಫಿಲ್ಟರ್ ನೀರು ಬಂದೈತಿ.
ಯಾವಾಗಲೂ ಹಿಂಗೆ ಅನ್ಕೊಂತಾನೆ ಇರ್ತಾನೆ. ನೀರು ತೊಗೊಂಬಂದ, ಫಿಲ್ಟರ್ ನೀರು ತೊಗೊಂಬಂದ ಹೋಗ್ಬಿಟ್ಟು ಅಮ್ಮಗೆ ಹೇಳ್ತಾನ, ಫಿಲ್ಟರ್ ನೀರು ಬಂದೈತೆ ನೋಡ್ಬೆ, ನಾನು ಬೋರಿನ ನೀರು ತೊಗೊಂಬಂದಿನಿ ಅಂತ ಹೇಳಕತ್ತಾನ ನನ್ನ ತಮ್ಮ. ಯಾವಾಗಲೂ ಬರೀ ಹುಡುಗಾಟಗ ಹುಡುಗಾಟಗ ಹುಡುಗಾಟಗನೇ ಇರ್ತಾನ. ಚಂದನ ಮನೆಯಲ್ಲಿ ಅವನೊಬ್ಬ ಇರೋದೇನು 10 ಜನ ಇರೋದೇನು ಒಂದೇ, ಒದ್ರಾಡ್ತಾನೆ ಇರ್ಬೇಕು ಯಾವಾಗಲೂ, ಕಾಲು ಎಳ್ಕೊಂತು. ಯಾಕಂದ್ರೆ ಅವನೇ ಚಿಕ್ಕವನ ಮನೆಯಲ್ಲಿ ಈಗ. ಓಕೆ, ಕುಡಿದ್ಬಿಟ್ಟು ಅಡುಗೆ ಮನೆಯಲ್ಲಿ ಏನು ಮಾಡ್ತಾಯಿದ್ದಾರೆ ನೋಡಿ ತೋರಿಸ್ನಂತ.
ಅದೇ ಬೇಡ, ತಿನ್ಬೇಡ ಅದನ್ನ.
ಓಕೆ ಸ್ನೇಹಿತರೆ, ಬನ್ನಿ ಟಿಫಿನ್ ಮಾಡೋಣ.
ಬೇಡ ಬೇಡ. ನಿಮ್ಮೂಗೆ ಅಷ್ಟೇ.
ದಪಾಟಿ ಮಾಡಿದ್ದೀವಿ, ದಪಾಟಿ ತಿನ್ನಕತ್ತೀವಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮಕ್ಕ ಹೋಳಿಗೆ ಊಟ ಉಣ್ಣಾಕತ್ತಾಳ, ಮೊಸರನಾಗ ಹೋಳಿಗೆ ಅಂತ ಸಿಂಡಿ ಹಾಕೊಂಡು ಅಂತಾಳ.
ಖಾರದ ಹೋಳಿಗೆ.
ಬಿಗ್ ಬಾಸ್ ಸಮಯ 8:45.
ಬರ್ರಿ ಎಲ್ಲರೂ ದಪಾಟಿ ಮಾಡಿ. ನಮ್ಮ ಕಡೆ ದಪಾಟಿ ಅಂತೀವಿ, ತಾಲಿಪಟ್ಟು. ತಾಲಿಪಟ್ಟು ತಿನ್ನೋಣ ಬರ್ರಿ. ತಾಲಿಪಟ್ಟು ಮಾತ್ರ ಸೂಪರ್ ಐತಿ. ಈ ತಾಲಿಪಟ್ಟು ನಾನೇ ಮಾಡಿದ್ದೆ. ಯಾಕಪ್ಪ ಅಂತಂದ್ರೆ ಅಮ್ಮಗ ನನ್ನ ಕೈ ತಾಲಿಪಟ್ಟು ತಿನ್ನಕ್ಕೆ ಇಷ್ಟ ಅಂತ, ಅದಕ್ಕೆ ಅವರೆಲ್ಲರಿಗೂ ಮಾಡಿಕೊಟ್ಟೆ ಮೊದಲು. ನೀವೆಲ್ಲ ಮಾಡಿ ತಿನ್ರಿ, ಮಾಡ್ಕೊಡ್ತೀನಿ ತಿನ್ರಿ ಅಂತ ಹೇಳ್ಬಿಟ್ಟು. ಇವಾಗ ಲಾಸ್ಟ್ ನಾನು ಉಳಿದಿದ್ದೀನಿ, ನಾನು ತಿನ್ನಕತ್ತೀನಿ ನೋಡ್ರಿ. ಬರ್ರಿ ತಿನ್ನೋಣ. ಅಮ್ಮ ಮಾಡಿದ ರೊಟ್ಟಿ ನನಗೆ ಭಾಳ ಇಷ್ಟ ಆಗ್ತದೆ. ನಾನು ಮಾಡಿದ ತಾಲಿಪಟ್ಟು ಅಮ್ಮನಿಗೆ ಭಾಳ ಇಷ್ಟ ಆಗ್ತೈತಿ. ಹಿಂಗಾಗಿ ನಾನು ತಾಲಿಪಟ್ಟು ಮಾಡಿಕೊಟ್ಟೆ, ಎಲ್ಲರೂ ತಿಂದ್ರೆ. ಇವಾಗ ನಾನೇ ಲಾಸ್ಟು. ಬರ್ರಿ ಎಲ್ಲರೂ ತಿನ್ನೋಣ ಬರ್ರಿ. ಟೇಸ್ಟ್ ಮಾತ್ರ ನಂಬರ್ 1. ಫುಲ್ ಎಂಜಾಯ್ ಮಾಡಿದೆ.
ಇದಾಗಿರೋಂಥವ್ರು ನನ್ನ ಚೈಲ್ಡ್ಹುಡ್ ಫ್ರೆಂಡು. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಯಾವಾಗಲೂ ಇದನ್ನು ಮಾಡ್ತಾ, ಆದ್ರೆ ಮಿಸ್ ಮಾಡ್ಕೊತಾ ಇದ್ದೆ. ಸ್ಕೂಲ್ ಡೇಸಲ್ಲಿ ಒಂಥರ ಬೇರೆಯೇ ಇದ್ವಿ ನಾವು. ಚೈಲ್ಡ್ಹುಡ್ ಅಂದ್ರೆ ಫುಲ್ ಚೈಲ್ಡ್ ಆಗಿದ್ದಾಗ್ರಿಂದನೇ ನಮ್ಮದು ಅಷ್ಟೊಂದು ಇದಿತ್ತು. ಫಿಫ್ತ್ದಿಂದ ಹಿಡ್ಕೊಂಡು SLCವರೆಗೂ ಜೊತೆಗೆ ಬೆಳೆದಿದ್ವಿ, ಜೊತೆಗೆ ಕಲ್ತಿದ್ವಿ. ಆಮೇಲೆ ಅಂದರೆ ನಾವೊಂದು ಫೋರ್ತ್ವರೆಗೆ ಎಜುಕೇಷನ್ ಆದದ್ದು ರೋಣದಲ್ಲಿ, ಫಿಫ್ತ್ಗೆ ನಾವು ಇಲ್ಲಿ ಬಂದಿದ್ದು. ಫಿಫ್ತಿಂದ ಹಿಡ್ಕೊಂಡು SLCವರೆಗೆ ಫ್ರೆಂಡು. ನಮ್ಮ ಪಕ್ಕದ ಮನೆಯವರು, ಅದಕ್ಕೆಲ್ಲದಕ್ಕಿಂತ ಜಾಸ್ತಿ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ಪಕ್ಕದ ಮನೆಯವರು. ಅಂದರೆ ಗೊತ್ತಲ್ವಾ, ಇಷ್ಟಿರುವಾಗಿನಿಂದನೇ, ಚಿಕ್ಕ ಪಾಪು ಇರುವಾಗಿನಿಂದನೇ ನಾವು ಕ್ಲೋಸ್ ಫ್ರೆಂಡ್ಸು. ಯಾರಂತ ತೋರಿಸ್ತೀನಿ, ನಿಮಗೂ ಕೂಡ ಪರಿಚಯ ಮಾಡಿಸ್ಕೊಡ್ತೀನಿ. ತುಂಬ ಖುಷಿ ಆಗ್ತಾಯಿದೆ ಅವ್ರು ಬಂದಿದ್ದಾರೆ ಇವಾಗ. ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ನಿನ್ನೆನೇ ಹೇಳ್ಬಿಟ್ಟಿದ್ದೀನಿ. ನೋಡಿ ಇಲ್ಲಿ ಕುಂತಿದ್ದಾರೆ ನೋಡಿ, ಇವ್ರ ಹೆಸರು ಸವಿತಾ ಅಂತ ಹೇಳ್ಬಿಟ್ಟು. ನಾವು ಇಷ್ಟಿರ್ಬೇಕಾದ್ರೆ ಫ್ರೆಂಡ್ಸು ಆವಾಗಿಂದನೇ. ಹಾಯ್ ಮಾಡು.
ಹಾಯ್.
ನೋಡಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಆ ಪುಟಾಣಿ ಪಾಪು ಅವಳು ಹಾಯ್ ಮಾಡ್ತಾ ಇದ್ದಾಳೆ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ದಿನದಿಂದ ಅಂದರೆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಇದ್ದಿದ್ದಲ್ಲ ಇಬ್ರಿಗೂ, ಹಿಂಗಾಗಿಬಿಟ್ಟು ಅವರು ಬರ್ತಾಯಿದ್ರು ತವ್ರ ಮನೆ, ಆಕಿನ ತವ್ರ ಮನೆ, ನಂದನು ತವ್ರ ಮನೆ. ಮದುವೆ ಆದ ಹೋದ ಬಳಕೆ ಒಂದು ಸ್ವಲ್ಪ ಗೊತ್ತಲ್ವಾ, ಅವ್ರು ಯಾವಾಗ ಬರ್ತಾರೋ ನಾವು ಯಾವಾಗ ಹೋಗ್ತೀವೋ. ಆದರೆ ಒಂದು ವರ್ಷದಲ್ಲಿ ಒಂದು ಸಾರಿ ಎಲ್ಲರೂ ಸೇರೋದಂದರೆ ಯುಗಾದಿ ಹಬ್ಬ, ಅವಾಗ ಒಂದು ಎಲ್ಲರೂ ಸೇರ್ತಿದ್ವಿ. ಆದರೂ ಇತ್ತೀಚೆಗೆ ಒಂದು 4 ವರ್ಷ ಟೈಮ್ ಒಬ್ರಿಗೊಬ್ರು ಮೀಟ್ ಮಾಡಿದ್ದೇ ಇಲ್ಲ. ಆಮೇಲೆ ಇವಾಗ ಸಿಕ್ಕಿದ್ದಾಳೆ ಸವಿತಾ, ಇವಳ ಹೆಸರು ಸವಿತಾ ಅಂತೇಳ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿನ್ನೆ ಬಂದು ನಾನು ಬಾ ಅಂದ ತಕ್ಷಣ ಬಂದುಬಿಟ್ಲು. ಏನು ಗೊತ್ತಾ, ಇದೇ ಫ್ರೆಂಡ್ಶಿಪ್ಪು. ಗಂಡ ಮನೆಯಲ್ಲಿದ್ಲು. ನಾನು ಯಾವಾಗ ಬರ್ತೀನಿ ಯಾವಾಗ ಹೋಗ್ತೀನಿ ಗೊತ್ತಿರಂಗಿಲ್ಲ. ಏನು ಹಬ್ಬ ಹರಿದಿನ ಅಂತ ಏನು ಇದನ್ನೇ ಇಲ್ಲ, ಯಾವಾಗ ಬರ್ಬೇಕನ್ನಿಸುತ್ತೆ ಅವಾಗ ಬಂದುಬಿಡ್ತೀನಿ ಮನೆಗೆ. ಹೀಗಾಗಿ ಅವರಿಗೆ ನಮ್ಗೆ ಮೀಟ್ ಮಾಡಿದ್ದಿಲ್ಲ, ಎಷ್ಟೊಂದು ದಿನ ಆಗಿತ್ತು. ನಿನ್ನೆ ಒಂದು ಮೆಸೇಜ್ ಹಾಕಿದ್ದೆ ಅಷ್ಟೇ ನಾನು, ಸವಿತಾ ಊರಿಗೆ ಬಂದಿದ್ದೀನಿ ಕಣೆ ಬರ್ತೀಯಾ ಅಂತ. ಒಂದೇ ಮೆಸೇಜ್, ಹಾಂ ಬರ್ತೀನಿ. ಯಪ್ಪ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಡ್ತು ಸ್ನೇಹಿತರೆ, ಬರ್ತೀನಿ ಅಂದ ತಕ್ಷಣ. ಇದೇ ಅಲ್ವಾ ಫ್ರೆಂಡ್ಶಿಪ್ಪು. ಓಕೆ, ನೀವು ಕೂಡ ಹರಸಿ, ನಾವು ಯಾವಾಗಲೂ ಹೀಗೆ, ನಾವು ಯಾವಾಗಲೂ ಅನ್ನೋದಕ್ಕಿಂತ ನಾವು ಅಜ್ಜಿಯರಾಗೋವರೆಗೂ ನಾವು ಇದೇ ಥರ ಇರಬೇಕು ಅಂತ ಆಸೆ ನನಗೆ. ನಿಜವಾಗ್ಲೂ ಒಂದು ಫ್ರೆಂಡ್ಶಿಪ್ಪಲ್ಲಿರೋದು ಇದನ್ನೇ ಬೇರೆ ಬಿಡಿ, ಹೇಳ್ಕೊಳಕ್ಕಾಗಲ್ಲ. ನಿಜವಾಗ್ಲೂ YTಯಲ್ಲಿ ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್ ಇದ್ದಾರೆ, ಅದರಲ್ಲಿ ಇವರು ಒಬ್ಬರು. ಈ ಥರ ಇದೆ ನೋಡಿ ಫ್ರೆಂಡ್ಶಿಪ್ ಅಂದರೆ. ಓಕೆ ಸ್ನೇಹಿತರೆ, ನನ್ನ ಫ್ರೆಂಡ್ ಜೊತೆ ಮಾತಾಡಿಸ್ಬೇಕು ಅಂದರೆ ಅವ್ರು ಮಾತಾಡೋದಕ್ಕೆ ಹಿಂಜರಿತಾ ಇದ್ರು. ವೀಡಿಯೋ ಕೂಡ ಮಾಡೋದಕ್ಕೆ ಏ ಬೇಡ ವಿಜ್ಜು, ವೀಡಿಯೋ ಮಾಡೋದು ಬೇಡ ವಿಜ್ಜು ಅಂದರು. ನನ್ನ ಖುಷಿಗೋಸ್ಕರ ನಾನು ವೀಡಿಯೋ ಮಾಡಿದೆ ಒಂದು ರೀಲ್ಸ್. ಓಕೆ ಸ್ನೇಹಿತರೆ, ಬನ್ನಿ ಊಟ ಮಾಡಮ್ಮ. ರಾತ್ರಿ 8 ಗಂಟೆ ಆಗಿದೆ ಇವಾಗ, ಊಟ ಮಾಡ್ತಾಯಿದ್ದೀವಿ. ತಮ್ಮ ಕುಂತನ ಇಲ್ಲಿ ಚಿತ್ರಾನ್ನ ಮಾಡಿದ್ವಿ, ಮಸಾಲ ರೈಸ್ ಮಾಡಿದ್ವಿ. ಅಮ್ಮ ಹೆಸರು ಕಾಳು ಪಲ್ಯ ಮಾಡ್ಯಾಳ.
ಸಜ್ಜಿ ರೊಟ್ಟಿ ಜೊತೆಗೆ ಉಳ್ಳಾಗಡ್ಡಿ. ಮಗ ಹಾಸ್ಟೆಲ್ಗೆ ಹೋಗಿದ್ದಾನು, ಯಾಕಂದರೆ ಇದರೆಲ್ಲ ಹಾಸ್ಟೆಲ್ ಕೂಡ ಮಾಡಿದ್ದಾರೆ ಅವನಿಗೆ. ಯಾಕಂದರೆ ಇವತ್ತು ಇಲ್ಲ ಊಟ ಮಾಡ್ಕೊಂಡು ಹೋಗಬೇಕು, ಏನೋ ತಂಪು ತೊಗೋಬೇಕು, ಎಲ್ರಿಗೆ ಇದು ಕೊಡ್ಬೇಕಂತ ಏನೋ ಹೇಳಿದ್ರಂತ ಒಟ್ಟಿನಲ್ಲಿ ಹಾಸ್ಟೆಲ್ ಸೂಪರ್ವೈಸರು. ಅದಕ್ಕೆ ಇವತ್ತು ಅಲ್ಲೇ ಕರೆಸ್ಕೊಂಡಿದ್ದಾರೆ ಅವನು. ಇವತ್ತು ಒಂದಿನ ಅಲ್ಲಿ ಹೋಗಿದ್ದಾನೆ. ಇವತ್ತು ನಾವೇ ಊಟ ಮಾಡಕತ್ತೀವಿ ನೋಡ್ರಿ. ಅವ್ವ ಊಟ ಮಾಡಕತ್ತಾಳ, ತಮ್ಮ ಕರೀರಿ ಊಟಕ್ಕೆ.
ಬರ್ರಿ ಊಟ ಮಾಡಮ್ ಎಲ್ಲರೂ. ಹೆಸರು ಕಾಳು ಪಲ್ಯ, ಸಜ್ಜೆ ರೊಟ್ಟಿ.
ಹಾಂ, ಅಮ್ಮಗೆ ಹಲ್ಲು ಮೆತ್ತಗದವಲ್ಲ, ಹಿಂಗೆ ಮಾಡ್ಕೊಂಡ್ರೆ ನೋಡ್ರಿ, ತಿಳಿ ಅಂತ ಹಾಕೊಂಡ್ರ ಮೇಲೆ ಪಲ್ಯ.
ಮೆತ್ತ ಮಾಡ್ಕೊಂಡು ಉಣೋದ್ರಿ ನಾವು.
ಹ್ಞೂ.
ಅಲ್ಲಿ ಮೆತ್ತಗ.
ಹಲ್ಲು ತೋರಿಸ್ಬೇ ನೋಡಮ್ ನೀನು, ಹಲ್ಲು ಬಿದ್ದೇ ಇಲ್ಲ ಒಂದು, ಗಟ್ಟಿ ಅದಾವಿಲ್ಲ ಹಲ್ಲು.
ಗಟ್ಟಿ ಅದಾವ.
ಹಾಂ, ಆದ್ರೆ ಜುಮ್ ಅಂತ ಆದ್ರೆ.
ಮತ್ತು ಬ್ಯಾನ್.
ಸುಡ್ತೈತ್ರಿ, ಭಾಳ ಸುಡಾತೈತ್ರಿ.
ಸುಡಕತ್ರ ಆರಿಸ್ಕೊಡಂದ ಅಂತಮ್ಮ ನೋಡಿ, ಸುಡ್ತೈತೆ ಅಂತ.
ಆಗಲಾಗೈತ್ರಿ.
ಹೌದನ ಯಪ್ಪ, ಆರಿಸ್ಕೊಡ್ತೀನಿ ತಡಿಯಪ್ಪ. ಒಂದಿಷ್ಟು ತಣ್ಣ ನೀರು ಹಾಕ್ತೀನಿ, ತಣ್ಣಗಾಗ್ತದ ಅದು. ಒಂದಿಷ್ಟು ಪಲ್ಯದ ತಣ್ಣ ನೀರು ಹಾಕ್ಬಿಟ್ನಿ ಅಂದ್ರೆ ತಣ್ಣಗಾಗತ್ತೆ.
ಸೂಪ್ ಆಗತ್ತೆ ಮತ್ತೆ.
ಹ್ಞೂ, ಸೂಪ್ ಕುಡಿಯೋಕೂ ಆಗ್ತದ, ಈ ಕಡೆ ಪರಕ್ಕ ಸುರಿಯೋಕೂ ಆಗ್ತದ. ನೀ ಕರೆಯಲ್ಲ ಊಟಕ್ಕೆ?
ನಾವೆಲ್ಲ ಲೇಟೆಸ್ಟ್ ಆಗಿ ಕರಿತೀವಿ.
ಊಟ ಆದ ಬಳಕ ಬರ್ರಿ ಊಟ ಮಾಡೋಣ. ಹೆಸ್ರು ಕಾಳು ಪಲ್ಯ, ಶೇಂಗಾ ಚಟ್ನಿ ತರ, ಜೊತೆಗೆ ಉಳ್ಳಾಗಡ್ಡಿ. ಹೆಂಗೆ ಊಟ ಮಾಡ್ಬೇಕು ನೋಡ್ರಿ.
ತಪ್ಪಲ.
ಜೊತೆಗೆ ಉಳ್ಳಾಗಡ್ಡಿ ಅದು ಏನಾದರೂ ಇರಬೇಕು. ಸ್ಪೂನೆಲ್ಲ ಐತಿದ್ರ ಒಂದು. ಶೇಂಗಾ ಚಟ್ನಿ ಪಲ್ಯನೇ ಖಾರ ಆಗೈತಿ ಬಾ.
ಖಾರ ಆಗ್ಯದ.
ಹ್ಞೂ, ಸ್ವಲ್ಪ ಹಾಕೋಬೇಕಿಲ್ಲ. ಬರ್ರಿ ಊಟ ಮಾಡೋಣ.
ಉಳ್ಳಾಗಡ್ಡಿ ತಗೋ.
ಕೊಡಂದ ಉಳ್ಳಾಗಡ್ಡಿ ಚಂದ ಆತದ ಅದ್ರಾಗ. ಉಳ್ಳಾಗಡ್ಡಿ ಕೊಡಬೇಡ್ರಿ, ಉಳ್ಳಾಗಡ್ಡಿ ತಿನ್ನ ಅನ್ಬೇಡ್ರಿ, ಸೌತೆಕಾಯಿ ತಿನ್ನ ಅನ್ಬೇಡ್ರಿ. ಜೊತೆಗೆ ಬರೀ ಒಣ ಒಣ ಒಟ ಒಟ ಬರೀ ಹಾಗೆ ತಿತ್ತು ನೋಡಿ ಮನೆಗೆ.
ಅದ್ರ ರುಚಿ ನಿಮಗೆ ಏನು ಗೊತ್ತು?
ಹ್ಞೂ, ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ನಾವು ರುಚಿ ಗೊತ್ತಿದ್ರೆ ನಾವು ತಿನ್ನಕತ್ತೀವಿ ನೋಡಿರಿ. ಹ್ಞೂ, ತಿನ್ಬೇಕಲ್ಲಪ್ಪ. ಜೊತೆಗೆ ಹಸಿ ಉಳ್ಳಾಗಡ್ಡಿ, ಸೌತೆಕಾಯಿ ಹತ್ತಿರಕ್ಕಿದ್ರಂತೂ ಏನು ಕೇಳ್ತೇಪ್ಪ, ಮಸ್ತ್ ಊಟ ಆತದ. ಹೌದಲೇವ? ಹತ್ತಿರಕ್ಕನೇ ಸಿಗಲ್ದು ಈಗ.
ಹಿಂಗೆ ಸೈಡ್ ಇಟ್ಟು ತೆಗೆದು ಉಣ್ಣೋ ಮಜಾನೇ ಬೇರೆ.
ದನ ಕೈಯವನೇ ಒಯ್ದು ಸೈಡ್.
ಏನ್ ಮಾಡ್ತದ?
ನಿಜ ಹೇಳ್ತೀನಿ ಸ್ನೇಹಿತರೆ, ಇಲ್ಲೆಲ್ಲ ಹಸಿ ಉಳ್ಳಾಗಡ್ಡಿ ಹಾಕಿದ್ನಲ್ಲ, ಇದ್ರಾಗ ಅವ್ನಿಗೆ ಪ್ಲೇಟ್ನೊಳಗೆ ಬಂದ್ರೆ ಒಂದು ತಿನ್ನಂಗಿಲ್ಲ ಅವನು, ಎತ್ತಿ ಕಡೆ ಇಡ್ತಾನೆ. ಆಮೇಲೆ ತೋರಿಸ್ತೀನಿ ನಿನಗೆ, ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ, ಎಷ್ಟು ಎತ್ತಿ ಕಡೆ ಇಡ್ತಾನೆ ಅಂತ ಹೇಳ್ಬಿಟ್ಟು. ಓಕೆ, ಊಟ ಮಾಡ್ತೀವಿ ಇವಾಗ. ಊಟ ಮಾಡಿಬಿಟ್ಟು ಸಿಗೋಣ ಮತ್ತೆ.
ಓಕೆ ಸ್ನೇಹಿತರೆ, ಬನ್ನಿ, ರೊಟ್ಟಿ ಉಣೋದಾಯ್ತು, ಅನ್ನ ಹಾಕೊಂಡಿದ್ದೀನಿ. ಹೆಂಗೆ ಶಿವು? ಸೂಪರ್ ಆಗೈತೆ.
ಚೆನ್ನಾಗಿ.
ನಿನಗೆ ಬೇ ನಮ್ಮ ಖಾರ ಆಗೈತಿ.
ನಾನು ಸೀಕೆ ಚಂದ್ರ ಹೋಯ್ತು. ಸೂಪರ್.
ಬರೋದಲ್ಲ ಅವ್ನು, ನಂಗೆ ಯಾರಿಗೆ ಬರಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಾ ಅಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ.